Hi guys, welcome back to crazy Shamu. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಟೈಮ್ ಬಂದು 10:30 ಆ ಟೈಮ್ ಆಗಿರುತ್ತೆ. ಸ್ಕಿನ್ ಕೇರ್ ಎಲ್ಲ ಮಾಡ್ಕೊಂಡಿದ್ದಾಗಿದೆ. ಅದು ರೈಸ್ ಮತ್ತು ಹನಿ ಮತ್ತು ಮಿಲ್ಕ್ ಆ್ಯಡ್ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ವ ಲಾಸ್ಟ್ ವ್ಲಾಗಲ್ಲಿ, ಅದನ್ನು ಯೂಸ್ ಮಾಡ್ತಿದ್ದೀನಿ. ಫುಲ್ ಡಿಫ್ರೆನ್ಸ್ ಗೊತ್ತಾಗ್ತಿದೆ 4 ಡೇಸ್ಗೆ. ಎಷ್ಟು ಸ್ಮೂತ್, ಚಿಕ್ಕ ಚಿಕ್ಕ ಪಿಂಪಲ್ಸ್ ಅಷ್ಟಿತ್ತು ನನಗೆ, ಚಿಕ್ಕ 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 ಪಿಂಪಲ್ಸು. ಇವಾಗ ಅದು ಎಲ್ಲ ಏನೂ ಇಲ್ಲ, ಫುಲ್ ಕ್ಲೀನಾಗಿ ನೀಟಾಗಿದೆ. ಇವಾಗ ತಾನೇ ಸ್ಕಿನ್ ಕೇರು ಎಲ್ಲ ಕಂಪ್ಲೀಟ್ ಆಗಿದೆ. ನಿಮ್ಗೆ ನೋಡಿಸ್ತಿದ್ದೀನಿ ಹೆಂಗಿದೆ ಗ್ಲೋ ಅಂತ ಹೇಳ್ಬಿಟ್ಟು, ನೀಟಾಗಿ ಗೊತ್ತಾಗ್ತಿದೆ ಅಲ್ವಾ. ಇವಾಗ ನಾನು ಗ್ರೀನ್ ಟೀ ಕುಡ್ದಿದ್ದು ಆಗಿದೆ. ಇವಾಗ ಟಿಫನ್ಗೆ ನಾನು ಎಕ್ಸಸೈಸ್ ಏನು ಮಾಡಿಲ್ಲ ಇವತ್ತು. ಟಿಫನ್ಗೆ ದೋಸೆ ತಿನ್ನೋಣ ಅಂದ್ಕೊತಿದ್ದೀನಿ. ದೋಸೆ ಅನ್ನ ಮಾಡಿದ್ದೀನಿ, ಸಾಂಬಾರಿದೆ, ಎಲ್ಲ ಇದೆ. ಆದರೆ ನಾನು ದೋಸೆ ತಿಂತೀನಿ. ಡೈಟ್ ಬಿಟ್ಟು ತುಂಬ ದಿವಸನೇ ಆಯಿತು, ಒಂದು 10-15 ಡೇಸ್ ಆಗಿರ್ಬೋದು ಡೈಟ್ ಬಿಟ್ಟು. ಡೈಟೇ ಮಾಡ್ತಿಲ್ಲ, ಯಾಕಂದರೆ ಹಲ್ಲು ನೋವು ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಇವತ್ತಿಂದ ಸ್ವಲ್ಪ ಲೈಟ್ ಲೈಟಾಗಿ ಮಾಡ್ಕೊತಾ ಬರಬೇಕು, ಒಂದೇ ಸರಿ ತಿಂದಿರ ಇರೋಕ್ಕಾಗಲ್ಲ. ಅದಕ್ಕೆ ಪೀನಟ್ ಬಟ್ರು ಬ್ರೆಡ್ ತಿಂತೀನ ಅಂದರೆ ನನ್ನ ಫೇವ್ರೇಟು. ಆದರೆ ಹಲ್ಲು ನೋವು ಫುಲ್ ವಾಸಿ ಆಗೋವರೆಗೂ ನಾನು ತಿನ್ನಲ್ಲ ಅದನ್ನು. ಇವಾಗ ದೋಸೆ ಸುಟ್ಕೊಂಡು ತಿನ್ನೋಣ. ಚೆನ್ನಾಗಿದೆ ಅಲ್ಲ? ಫಸ್ಟ್ ನನಗೆ ತುಂಬ ದಿವಸಕ್ಕೆ ನಾನು ರೈಟ್ ಹ್ಯಾಂಡ್ ನೇಲ್ ಪಾಲಿಶ್ ಹಾಕಿರೋದು. ಮೋಕ್ಷಿತ ತಿನ್ನಿಸೋದಕ್ಕೋಸ್ಕರ ನಾನು ನೇಲ್ ಪಾಲಿಶ್ ಹಾಕ್ತಿರ್ಲಿಲ್ಲ. ಇವಾಗ ಹಾಕ್ತಿದ್ದೀನಿ, ಇದನ್ನು ತಿನ್ನಿಸ್ತಾನೆ ಅಂತ ಹೇಳ್ಬಿಟ್ಟು. ನೋಡಿ, ನನ್ನ ನೇಲ್ ಪಾಲಿಶ್ ಚೆನ್ನಾಗಿದೆ. ಇದರಲ್ಲಿ ಏನು ಅಷ್ಟೊಂದು ಕಲರ್ ಗೊತ್ತಾಗ್ತಿಲ್ಲ, ಇದರಲ್ಲೇ ಆರೆಂಜ್ ಕಾಣಿಸ್ತಿದೆ. ಚೆನ್ನಾಗಿದೆ ಅಲ್ಲ? ಒಬ್ಬರು ಕೇಳಿದ್ರು ಕಾಮೆಂಟಲ್ಲಿ, ನಿಮ್ಮ ನೈಲ್ಸ್ನ ಹೆಂಗೆ ಕೇರ್ ಮಾಡ್ತೀರಾ, ಹೆಂಗೆ ಬೆಳೆಸಿದ್ರೆ ಹೆಂಗೆ ಇಷ್ಟ ಆಯಿತು ಅಂತೆಲ್ಲ ಕೇಳಿದ್ರಿ. ಅದಕ್ಕೆ ವಿಡಿಯೋ ಮಾಡಬೇಕು. ನಂಗೆ ನೈಲ್ಸ್ ಇನ್ನೂ ಬರಬೇಕು, ಕಟ್ ಮಾಡಿಬಿಟ್ಟಿದೆ, ಸ್ವಲ್ಪನೇ ಬಂದಿದೆ, ಇನ್ನೂ ಬರಲಿ, ಆಮೇಲೆ ಹೇಳ್ತೀನಿ ಎಲ್ಲದ್ರ ಬಗ್ಗೆ. ಅದಕ್ಕೊಂದು ಸಪ್ರೇಟ್ ವೀಡಿಯೋ ಮಾಡಿ. ಏನು ಅನ್ಕೋಬೇಡಿ, ಲೇಟಾಗಿ ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಮಾಡ್ತೀನಿ ಕಂಪಲ್ಸರಿ. ಈಗ ದೋಸೆ ಸುಟ್ಕೊಳೋಣ. ಇವಾಗ ಚೆನ್ನಾಗೇ ಬರ್ತಿದೆ ದೋಸೆ. ಅಪ್ಪಾ, ಇವಾಗ ಚೆನ್ನಾಗಿ ಬರ್ತಿದೆ. ಮೊನ್ನೆ ಅಂತೂ ಬಂದೇ ಇಲ್ಲ, ಚೆನ್ನಾಗಿ ಬರ್ತಿದೆ ಇವಾಗ ದೋಸೆ. ಅಂಟಿಸಿದೀನಿ, ಇಕ್ಕಿದೀನಿ. ನಮ್ಮ ಕಿಚನ್ ಸ್ವಲ್ಪ ಗಲೀಜಾಗಿದೆ, ಕ್ಲೀನ್ ಮಾಡ್ಬೇಕು ಟಿಫನ್ ಎಲ್ಲ ತಿಂದಾದ್ಮೇಲೆ. ಇವಾಗ ದೋಸೆ ಹಾಕ್ತಾ ಇದ್ದೀನಿ. No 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 no, ಒಬ್ಬಟ್ಟಿದ್ರೆ ಸುಟ್ಟಿ 2 ಇಂಚ್ ಮೇಲೆ ದೋಸೆ ಇಂಚಲ್ಲಿ ಕೂಡ ದೋಸೆ ಬರ್ತಾ ಇರ್ಲಿಲ್ಲ. ನೋಡ್ಬೇಕು ಇವಾಗೂ ಬರುತ್ತೋ ಇಲ್ಲ ಗೊತ್ತಿಲ್ಲ ನನಗೆ. ನಂಗೆ ದೋಸೆ ಮೇಲೆ ಆಸೆ ತೀರೋಗ್ಬಿಟ್ಟಂಗೆ ಆಗಿದೆ.
ದೋಸೆ ಚೆನ್ನಾಗಿ ಬಂದಿದೆ. ದೋಸೆ ಸುಟ್ಕೊಂಡು ಎಲ್ಲರಿಗೂ ಸುಟ್ಟಾದ್ಮೇಲೆ ಸಿಗ್ತೀನಿ. ದೋಸೆ ಬೇಳೆ ಸಾರು ಹಾಕ್ಕೊಂಡಿದ್ದೀನಿ. ಇವ್ರೇನು ತಿಂತಾಯಿದ್ರು ನೋಡ್ಸ್ಲ?
ದೋಸೆ.
ಕಳ್ಳೆ ಕಳ್ಳೆ ಚೆನ್ನಾಗಿ ಕರ್ರಿ ದೋಸೆ. ನಾನು ನಿನ್ನೆ ಸ್ವಲ್ಪ ಮಿಕ್ಕಿದ ಬೇಳೆ ಸಾರು ಅದು ಹಾಕ್ಕೊಂಡಿದ್ದೀನಿ. ನನಗೆ ಅದನ್ನು ಅಗಿಯೋಕ್ಕೆ ಅಷ್ಟು ತಾಳ್ಮೆ ಇಲ್ಲ ಅಲ್ಲಿ ಹೋಗೋದಕ್ಕೆ. ಇದನ್ನು ತಿಂದುಬಿಟ್ಟು ಆಮೇಲೆ
ಏನೋ ಬಿತ್ತು.
ನಾನು ಸಮಥಿಂಗ್ ಪೈಂಟಿಂಗ್ ವೀಡಿಯೋ ಮಾಡೋಣ ಅನ್ಕೊತಿದ್ದೀವಿ, ನೋಡಬೇಕು ಹೆಂಗೆ ಮಾಡ್ತೀವಿ ಏನು ಅಂತ ಹೇಳ್ಬಿಟ್ಟು. ತಿಂದ್ಬಿಟ್ಟು ಲೈಟಿಂಗ್ ಚೆನ್ನಾಗಿಲ್ಲ, ಬಿಸಿಲಿದೆ, ಅದಕ್ಕೆ ತಲೆ ನೋವ್ತಿತ್ತು. ಎಣ್ಣೆ ಇಟ್ಕೊಂಡು 1 ವೀಕ್ ಆಗೋಗಿದೆ, ಅದಕ್ಕೆ ಎಣ್ಣೆ ಇಡೋಣ ಅಂತ. ನಾನು ಯೂಸ್ ಮಾಡೋ ಆಯಿಲ್ ಇದೆ, ಕೊಕೊನಟ್ ಆಯಿಲು. ಏನು ಅಷ್ಟೊಂದು ನಾನು ಕೇರ್ ಮಾಡಲ್ಲ ಏರ್ಸ್ನ, ಆದರೆ ಏರ್ ವಾಶ್ ಮಾಡೋಕ್ಕೆ ಮುಂಚೆ ಮತ್ತು ಆ ಎಣ್ಣೆ ಇಡ್ತೀನಿ ಕಂಪಲ್ಸರಿಯಾಗಿ ತಲೆಗೆ ಸ್ನಾನ ಮಾಡೋಕ್ಕೆ ಮುಂಚೆ. ಏನೋ ಫೆಸ್ಟಿವಲ್ ಬಂದ್ಬಿಟ್ರೆ ಇಡಲ್ಲ ಅಷ್ಟೇ, ದಿನ 2 ದಿನ 3 ದಿನ ಸ್ನಾನ ಮಾಡಿದ್ರೆ. ಆದರೆ ನಾರ್ಮಲ್ ಟೈಮಾಗಿ ತಲೆಗೆ ಎಣ್ಣೆ ಇಕ್ಕೆ ತಲೆಗೆ ಸ್ನಾನ ಮಾಡ್ತೀನಿ. ಅದರಿಂದ ಏರ್ಸ್ ಚೆನ್ನಾಗಿ ಬರುತ್ತೆ ಅಂದ್ಕೊತಿದ್ದೀನಿ. ನಿಮಗೂ ಏರ್ಸ್ ಏನೋ ಪ್ರಾಬ್ಲಮ್ ಇದ್ದರೆ ಎಣ್ಣೆ ಇಟ್ಕೊಂಡು ಟ್ರೈ ಮಾಡಿ. ಇಲ್ಲಾಂದರೆ ಇನ್ನೊಂದು ಆಯಿಲ್ ಇದೆ, ಅದ್ರ ಹೆಸ್ರು ನಾನು ಮರ್ತೋಗಿದ್ದೀನಿ. ಮೋಕ್ಷಿತಾಗೆ ಕೂದಲು ತುಂಬ ಕಮ್ಮಿ ಇತ್ತು ಚಿಕ್ಕ ಹುಟ್ಟಿದಾಗ, ಇವಾಗ ಚೆನ್ನಾಗಿ ಬಂದಿದೆ. ಅದು ಆಯಿಲ್ ಯೂಸ್ ಮಾಡಿದ್ಮೇಲೆ. ಆಯಿಲ್ ಹೆಸ್ರು ಮರ್ತೋಗಿದ್ದೀನಿ ನಾನು. ಎಲ್ಲಾದರೂ ಕಾಣಿಸಿದ್ರೆ ನಿಮ್ಗೆ ಫೋಟೋ ಇಡ್ತೀನಿ, ಇಲ್ಲಾಂದರೆ ಯಾವುದಾದ್ರು ವಿಡಿಯೋ ನಿಮ್ಗೆ ನೋಡಿಸ್ತೀನಿ ಕಂಪಲ್ಸರಿ. ಇವಾಗ ಎಣ್ಣೆ ಇಟ್ಕೊಂಡು ಫುಲ್ ನೋಡಿ ಎಷ್ಟು ರಫ್ ರಫ್ ಆಗಿದೆ. ಇವಾಗ ಎಣ್ಣೆ ಎಲ್ಲ ಇಟ್ಕೊಂಡು ತಲೆ ಬಾಚ್ಬಿಟ್ರೆ ಸ್ವಲ್ಪ ರಿಲೀಫ್ ಅನಿಸುತ್ತೆ, ಇಲ್ಲಾಂದರೆ ಬಿಸಿಲು ಅದಕ್ಕೆ ತಲೆ ನೋವ್ತಿದೆ. ಫುಲ್ ಗಂಟಾಕ್ಬಿಟ್ಟಿದ್ದೀನಿ ಬಿಸಿಲು ಅದಕ್ಕೂ ಫುಲ್ ಒಂಥರ ಆಗಿದೆ. ಫಸ್ಟ್ ಎಷ್ಟಿದೆ ನೋಡಿ, ಕಟ್ ಮಾಡಿಸಿದ್ದೀನಿ, ಆದರೆ ತುಂಬ ದಪ್ಪನೇ ಇದೆ. ನನ್ನ ಕೂದಲು ಉದುರುತ್ತೆ, ಉದುರಲ್ಲ ಅಂತ ಏನು ಹೇಳೋಕ್ಕಾಗಲ್ಲ, ಆದರೆ ಹಂಗೆ ಗ್ರೋ ಕೂಡ ಆಗುತ್ತೆ. ಹಳೆ ಕೂದಲು ಹೊಸ ಕೂದಲು ಬರುತ್ತೆ. ನೀಟಾಗಿ ತೊಗೊಬೇಕು ಈ ಥರ. ಇದನ್ನ ನಾನು ಎರಡು ಕಡೆನೂ ಅಪ್ಲೈ ಮಾಡ್ಕೊತೀನಿ ಇವಾಗ ಆಯಿಲ್ನ. ಇದರಲ್ಲಿ ಇದು ಆಲ್ಮಂಡ್ ಆಯಿಲ್ ಅಂತ ಏನೇನೋ ಮಿಕ್ಸ್ ಮಾಡಿ ಬಿಸಿ ಮಾಡಿ ಎಲ್ಲ ಹಾಕ್ತಾರೆ. ನಾನೇನು ಮಾಡೋದಿಲ್ಲ, ಹಂಗೆ ಇಟ್ಕೊಳೋದೆ. ಈ ಥರ ಚೆನ್ನಾಗಿ ಇಟ್ಕೊತೀನಿ. ಏನಂದರೆ ಚೆನ್ನಾಗಿ ಆಯಿಲ್ ಇಟ್ಕೊಂಡು ಆಚೆ ಕೂಡ ಹೋಗು, ಜಾಸ್ತಿ ಡಸ್ಟ್ ಕೂಡ ಬೀಳಬಾರ್ದು ಹೇರ್ಸ್ಗೆ.
ನಾನು ಇವತ್ತು ಪೇಂಟಿಂಗ್ ವಿಡಿಯೋ ಮಾಡೋಣ ಅಂದ್ಕೊಂಡು, ಆದರೆ ಎಣ್ಣೆ ಇಟ್ಕೊತೆ ನನಗೆ ಮಾಡ್ತೀನಿ. ಈ ಥರ ಎರಡು ಕಡೆನೂ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಬಾಚ್ಬಿಟ್ಟು ಗಂಟು ಹಾಕ್ಬಿಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಸಿಗೋಣ. ಈ ಥರ ಚೆನ್ನಾಗಿ ಬಾಚ್ಬಿಟ್ಟು ಗಂಟು ಹಾಕ್ಬಿಟ್ಟಿದ್ದೀನಿ, ರೆಡಿ ಟು ಗೋ. ಇನ್ನು ಲಂಚ್ ಮಾಡಿಲ್ಲ, 3 o'clock ಆಗಿದೆ. Time is too late, lunch ಮಾಡಬೇಕು ಇವಾಗ. ಅದೇ ಇದೆ ಚೆನ್ನಾಗಿ ಸಾರು ಮತ್ತು ಅನ್ನ ಇದೆ, ಅದನ್ನೇ ತಿಂದ್ಬಿಟ್ಟು ನೈಟ್ಗೆ ಅಡುಗೆ ಮಾಡೋಣ. ಮೋಕ್ಷಿತಾಗ ಇವಾಗ ತಾನೇ ಸ್ನಾನ ಮಾಡಿಸಿ ಬಟ್ಟೆ ಹಾಕಕ್ಕೆ ಕೊಟ್ಟಿದ್ದೀನಿ. ಇವಾಗ ತಾನೇ ಸ್ನಾನ ಮುಗಿಸಿ ಟೈಮ್ ಬಂದು 5 ಗಂಟೆ ಆಗಿದೆ. ಇವಾಗ ರೆಡಿ ಮಾಡಬೇಕು, ಸ್ವಲ್ಪ ಲೇಟ್ ಆಗೋಯ್ತು. ಇನ್ನು ಸೊಪ್ಪು ಬೇಯಿಸಿಕ್ಕಿದ್ದೀನಿ, ಅದಕ್ಕೆ ಒಗ್ಗರಣೆ ಹಾಕಬೇಕು, ಹಾಗಲಕಾಯಿ ಮಾಡಬೇಕು, ಚಪಾತಿ ಮಾಡಬೇಕು. ಇಷ್ಟು ಡಿಶ್ ಇದೆ ಇವತ್ತು. ಫುಲ್ ರೆಸಿಪಿ ನೋಡ್ಸಲ್ಲ, ಅದು ಲೈಟ್ ಲೈಟಾಗಿ ನೋಡ್ತೀನಿ ಅಷ್ಟೆ.
7:30 ಆ ಟೈಮ್ ಆಗಿದೆ. ಇವಾಗ ಡಿನ್ನರ್ಗೆ ಕುಕ್ ಮಾಡೋಣ ಅಂತ ಸ್ಟಾರ್ಟ್ ಆಗಿದ್ದೀನಿ. ಸ್ವಲ್ಪ ಫ್ರೀ ಫೈರ್ ಗೇಮ್ ಆಡ್ಕೊಂಡು ಸ್ವಲ್ಪ ಟೈಮ್ ಹಂಗೆ ಕಳೆದ್ವಿ. ಸುಬ್ಬು, ನಾನು, ಧನು, ಮನು ಎಲ್ಲರೂ. ಫಸ್ಟೇ ನಾನು ಮಧ್ಯಾಹ್ನನೇ ಕಟ್ ಮಾಡಿ ಇಕ್ಬಿಟ್ಟಿದ್ದೆ. ಇದು ಹಾಗಲಕಾಯಿ ಚಿಕ್ಕ ಚಿಕ್ಕದಾಗಿ ಸಣ್ಣಗೆ, ಅದಕ್ಕೆ ಸ್ವಲ್ಪ ಅರಿಶಿನ ಸ್ವಲ್ಪ ಉಪ್ಪು ಹಾಕಿ ನೆನೆಸಿಕ್ಬಿಟ್ಟಿದ್ದೆ. ನೀರೇನು ಹಾಕ್ಬಾರ್ದು, ಹಂಗೆ ಚೆನ್ನಾಗಿ ಹುರಿದು ಹುರಿದು ಕಹಿ ಎಲ್ಲ ಕೆಳಗಡೆ ಬಂದ್ಬಿಟ್ಟಿರುತ್ತೆ. ಚೆನ್ನಾಗಿ ಹಿಂಡಿ ತೆಗಿತಿದ್ದೀನಿ. ಆಲ್ಮೋಸ್ಟ್ ಕಮ್ಮಿ ಕಹಿ ಆಗುತ್ತೆ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಯೂಟ್ಯೂಬಲ್ಲಿ ನೋಡಿ ನಂಗೆ ನೆನಪಿರೋದು ತುಂಬ ರೇರ್ ನಾನು ಮಾಡೋದು ಹಾಗಲಕಾಯಿ. ನಂಗೆ ಇಷ್ಟನೇ ಆಗೋದಿಲ್ಲ, ಅದೇನೋ ಗೊತ್ತಿಲ್ಲ ನಂಗೆ ಹಾಗಲಕಾಯಿ ಅಂದರೆ ನಂಗೆ ಇಷ್ಟ ಆಗೋಲ್ಲ. ಸರಿ ಸುಬ್ಬುಗೆ ಇಷ್ಟ ಅಂತೇಳ್ಬಿಟ್ಟು ಇವತ್ತು ತೊಗೊಂಬಂದಿದ್ದಾರೆ ಅಂತ ಮಾಡ್ತಿದ್ದೀನಿ. ಸರಿ ಅಂತೇಳ್ಬಿಟ್ಟು ಎಲ್ಲ ತೆಗೆದು ಹಿಂಗೆ ಸಪ್ರೇಟ್ ಮಾಡಿ ಇಲ್ಲಿ ನೀರು ಇಟ್ಟಿದ್ದೀನಿ ನೋಡಿ. ಲಾಸ್ಟ್ ಇನ್ನು ಸ್ವಲ್ಪನೇ ಇತ್ತು, ಅದನ್ನೆಲ್ಲ ತೆಗೆದು ಹಿಂಗೆ ಹಿಂಡ್ಕೊಂಡು ಸೈಡ್ಗೆ ಇಟ್ಕೊತಿದ್ದೀನಿ. ನೀವು ಬೇಕಂದರೆ ಈ ಥರ ಮಾಡ್ಬೋದು, ಕಹಿ ಸ್ವಲ್ಪ ಕಮ್ಮಿ ಆಗುತ್ತೆ.
ತುಂಬ ಜನ ನಮ್ಮ ಅಕ್ಕ ಸುಧಾ ಅವರೆಲ್ಲ ಕೂಡ ಈ ಥರ ಹಿಂಡೇನು ಮಾಡಲ್ಲ ಅನ್ನಿಸ್ತಿದೆ ನನಗೆ.
ನೆಕ್ಸ್ಟ್
ನನಗೆ ಗೊತ್ತಿರೋಂಗೆ ಅವರೆಲ್ಲ ಹಿಂಡ್ ಮಾಡಿಲ್ಲ, ಹಾಗೆ ಕಟ್ ಮಾಡಿ ಡೈರೆಕ್ಟಾಗಿ ಮಾಡ್ತಾರೆ. ನಾನೇ ಈ ಥರ ಹಿಂಡ್ ಮಾಡ್ತೀನಿ, ಯಾಕಂದರೆ ನಾನು ಸ್ವಲ್ಪ ತಿನ್ನಬೇಕಲ್ವ, ಹೆಲ್ತ್ಗೆ ಒಳ್ಳೆಯದು ಅಂತೇಳಿ. ಇವತ್ತು ಡಿನ್ನರ್ಗೆ ಫುಲ್ ಹೆಲ್ದಿ ಫುಡ್ ತೊಗೊಳೋಣ ಅಂತ ಫಿಕ್ಸ್ ಆಗೋಗ್ಬಿಟ್ಟಿದ್ದೀನಿ. ಅದಕ್ಕೆ ಹೆಲ್ದಿಯಾಗಿ ಮಾಡೋಣ ಅಂತೇಳಿ ಸೊಪ್ಪು ಪಲ್ಯ ಕೂಡ ಮಾಡ್ತಿದ್ದೀನಿ ಇವತ್ತು ಡಿನ್ನರ್ಗೆ. ಫಸ್ಟ್ ಇಲ್ಲಿ ಗ್ಯಾಸ್ ಅಂಟಿಸ್ಬಿಟ್ಟು ಬಾಣಲೆ ಇಟ್ಕೊತಿದ್ದೀನಿ. ಇದು ಸ್ವಲ್ಪ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಹಾಗಲಕಾಯಿನ ಸ್ವಲ್ಪ ಇನ್ನು ಸ್ವಲ್ಪ ಕಹಿ ಹೋಗುತ್ತೆ ಅಂತೇಳ್ಬಿಟ್ಟು ನೋಡಿ ಹಾಕ್ತಿದ್ದೀನಿ. ಎಷ್ಟು ಹಾಕಿದ್ದೀನಿ ನೋಡಿ ಆಯಿಲು. ನಾನು ಡೈಟಿಂಗ್ ಡೈಟಿಂಗ್ ಅಂತೇಳ್ಬಿಟ್ಟು, ಆದರೆ ಸ್ವಲ್ಪ ಜಾಸ್ತಿ ಹಾಗಲಕಾಯಿ ಇದೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದೆ. ಈ ಥರ ಹಾಕ್ಕೊತಿದ್ದೀನಿ. ಹಾಗಲಕಾಯಿನೆಲ್ಲ ಹಾಕ್ಕೊಬೇಕು ನೀಟಾಗಿ ಸಣ್ಣ ಕಟ್ ಮಾಡಿಕೊಂಡ್ರೆ ಇನ್ನು ಸ್ವಲ್ಪ ಕಹಿ ಕಮ್ಮಿ ಆಗುತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಉಪ್ಪು ಅರಿಶಿನ ಏನು ಹಾಕೋಷ್ಟಿರಲ್ಲ, ಯಾಕಂದರೆ ನಾವು ಆಲ್ರೆಡಿ ಹಾಕಿರ್ತೀವಲ್ವ, ಅದೇ ಸರಿ ಹೋಗುತ್ತೆ. ಇದಕ್ಕೆ ಏನೂ ಆ್ಯಡ್ ಮಾಡೋಷ್ಟು ಅವಶ್ಯಕತೆ ಇಲ್ಲ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ.
ನೆಕ್ಸ್ಟ್ ಬಂದು ಇಲ್ಲಿ ಆನಿಯನ್ ಟೊಮೊಟೊ ಕಟ್ ಮಾಡ್ಕೊತೀನಿ. ಇದಕ್ಕೆ ಇದು ಸೊಪ್ಪು ಒಗ್ಗರಣೆ ಹಾಕೋದಕ್ಕೆ ಸೊಪ್ಪನ್ನು ಮಧ್ಯಾಹ್ನನೇ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಹಾಗಲಕಾಯಿ ಜೊತೆನೇ ಸಣ್ಣದಕ್ಕೆ ಕಟ್ ಮಾಡಿ ಬಾಯ್ಲ್ಡ್ ಮಾಡಿ ಇಕ್ಕಿದ್ದೀನಿ. ಬೇಕಂದರೆ ಹಂಗೆ ಒಗ್ಗರಣೆಗೆ ಹಾಕಿ ಫ್ರೈ ಮಾಡ್ಕೊಬೋದು. ನಾನೇನು ನಂಗೆ ನೆನಪಿರೋ ಹಂಗೆ ನಾನು 3 ಮಂತ್ಸ್ ಆಯಿತು, 3-4 ಮಂತ್ಸ್ ಆಗೋಗಿದೆ ಸೊಪ್ಪು ಪಲ್ಯ ತಿಂದು ಹೇಳ್ಬೇಕಂದ್ರೆ ಹೆಲ್ದಿಯಾಗಿ. ಸರಿ, ತುಂಬ ಗ್ಯಾಪ್ ಬಂದು ಮಾಡಿದೆ. ಓಕೆ, ಇದು ಚೆನ್ನಾಗೇ ಇತ್ತು. ಸರಿ, ಫಸ್ಟೇ ಬಾಯ್ಲ್ ಮಾಡಿಕೊಂಡ್ರೆ ಅದರಲ್ಲಿರೋ ನ್ಯೂಟ್ರಿಷನ್ಸ್ ಎಲ್ಲ ನೀರಲ್ಲೇ ಹೋಗ್ಬಿಡತ್ತೆ ಅಂತ ಹೇಳ್ತಾರಲ್ವ, ಅದು ನಿಜಾನೇ. ಸರಿ, ನೆಕ್ಸ್ಟ್ ಟೈಮ್ ನಾನು ಬಾಯ್ಲ್ ಮಾಡ್ತೀರಾ ಮಾಡೋಣ ಅನ್ಕೊತಿದ್ದೀನಿ. ಇಲ್ಲಿ ಫಸ್ಟು ಅದಕ್ಕೆ ಕಟ್ ಮಾಡಿ ಇಟ್ಕೊಂಬಿಟ್ಟು ಆಮೇಲೆ ಸರಿ ನೆಕ್ಸ್ಟ್ ಇನ್ನೊಂದು ಆನಿಯನ್ ಇಟ್ಕೊಂಡಿದ್ದೀನಿ ಹಾಗಲಕಾಯಿಗೆ. ಫಸ್ಟು ಇವಾಗ ಒಗ್ಗರಣೆ ಹಾಕ್ಕೊಂಬಿಡೋಣ. ಸೊಪ್ಪಿಗೆ ಆಯಿಲ್ ಹಾಕ್ಕೊತಿದ್ದೀನಿ. ನಾರ್ಮಲ್ ಗೊತ್ತಿರುತ್ತಲ್ವ ಒಗ್ಗರಣೆಗೆ ಏನು ಯೂಸ್ ಮಾಡ್ತಾರೆ ಅದನ್ನೇ ಸೇಮು. ಸಾಸಿವೆ, ಕಡಲೆಬೇಳೆ, ಒಣಗಿರೋ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡೆ. ನನಗೆ ಇಷ್ಟು ಹಾಕಿದ್ರೂ ಸ್ವಲ್ಪ ಖಾರ ಕಮ್ಮಿನೇ ಅನ್ನಿಸ್ತು. ಓಕೆ, ಹೆಲ್ತ್ ಒಳ್ಳೆ ತಿಂತಾಯಿದ್ದೀವಲ್ಲ, ಖಾರ ಕಮ್ಮಿನೇ ಹಾಕ್ಕೊಂಡು ತಿನ್ನೋಣ ಅಂತೇಳಿ ಹಾಕ್ಕೊತಿದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಒಂಥರ ಡ್ರೈ ಆಗಿದೆ, ಬಿಸಿಲು ಕಾಲ ಅಲ್ಲ, ಸರಿ ಅಂತೇಳ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಈರುಳ್ಳಿ ಹಾಕ್ಕೊತೀನಿ. ಒಂದು ಫುಲ್ ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ಇನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದರಲ್ಲಿ ಸ್ವಲ್ಪ ಉಪ್ಪು ಅರಿಶಿನ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ. ನಾನು ಅರಿಶಿನ ಆ್ಯಡ್ ಮಾಡಿಲ್ಲ ಇದರಲ್ಲಿ, ಸೊಪ್ಪಲ್ವ, ಅದಕ್ಕೆ ನಾನೇನು ಆ್ಯಡ್ ಮಾಡಿಲ್ಲ. ನೆಕ್ಸ್ಟ್ ಇಲ್ಲಿ ಸೊಪ್ಪು ಹಾಕ್ಕೊತಿದ್ದೀನಿ. ಚೆನ್ನಾಗಿ ಬಾಯ್ಲ್ಡ್ ಮಾಡಿ ಅದನ್ನು ಸೋರ್ಸಿಕ್ಕೊಂಡಿದ್ದೀನಿ ನೀರೆಲ್ಲ ತೆಗೆದು. ಇದನ್ನು ಚೆನ್ನಾಗಿ ಕಲಸಿ ಒಂದು 5 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು, ಸರಿ ಹೋಗುತ್ತೆ ಇದು ಬೇಯೋಕ್ಕೆ. ಇನ್ನು ಸ್ವಲ್ಪ ಬೇಕಂದರೆ ಕೂಡ ನೀವು ಆನಿಯನ್ನ ಫ್ರೈ ಮಾಡ್ಕೊಬೋದು. ನಂಗೆ ಸ್ವಲ್ಪ ಅಲ್ಲಲ್ಲಿ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಆನಿಯನ್ಸ್ ಅಂತ ಇಷ್ಟ. ಅದಕ್ಕೆ ಒಂದು ಕಡೆ ಅದನ್ನು ಫ್ರೈ ಮಾಡ್ತೀನಿ, ಒಂದು ಕಡೆ ಹಾಗಲಕಾಯಿನ ಫ್ರೈ ಮಾಡ್ತಾಯಿದ್ದೀನಿ. ನಂಗೆ ಇನ್ನೊಂದು ಏನಪ್ಪ ಅನಿಸುತ್ತಂದರೆ, ಹಾಗಲಕಾಯಿ ಇನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ದಿದ್ರೆ ಎಣ್ಣೆಯಲ್ಲಿ ಸರಿ ಹೋಗ್ತಾಯಿತ್ತು ಅನ್ನಿಸ್ತು. ಯಾಕಂದರೆ ನಾನು ತಿನ್ನಲ್ವಾ, ಸೊ ಸ್ವಲ್ಪ ಜಾಸ್ತಿನೇ ಕಹಿ ಇತ್ತು. ಅಷ್ಟೆಲ್ಲ ತೆಗೆದ್ಮೇಲೆ ಕೂಡ ನೋಡಿ ಈ ಥರ ವಾಟ್ರ್ ಹಾಕಿ ಇದರಲ್ಲಿ ನಾರ್ಮಲ್ ಹಾಗಲಕಾಯಿ ಗೊಜ್ಜು ನೋಡಿರೋರ್ಗೆ ಗೊತ್ತಾಗುತ್ತೆ, ನಾನು ರೆಸಿಪಿ ಏನು ನೋಡಿಸಿಲ್ಲ ಇದರಲ್ಲಿ. ಆ ಥರ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಗೊಜ್ಜು ರೆಡಿ, ಪಲ್ಯನೂ ರೆಡಿ, ಸೊಪ್ಪು ಪಲ್ಯ. ನೆಕ್ಸ್ಟ್ ಇಲ್ಲಿ ಎಲ್ಲರನ್ನೂ ಒಂದು ರೌಂಡ್ ಕೇಳಿಬಿಟ್ಟೆ ಎಷ್ಟು ಚಪಾತಿ ಬೇಕಂತ. ಸರಿ, ಅವ್ರು ಕೇಳೋದಕ್ಕಿಂತ 2 ಎಕ್ಸ್ಟ್ರಾನೇ ಮಾಡ್ತೀನಿ ನಾನು, ಮತ್ತು ಕರೆಕ್ಟಾಗಿ ಮಾಡಿ ಸಾಕಾಗಿಲ್ಲ ಅಂದರೆ ಚೆನ್ನಾಗಿರಲ್ವಲ್ಲ, ಅದ್ರಗೋಸ್ಕರ ಇಲ್ಲಿ ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ. ಚಪಾತಿ ಅಂದರೆ ಯಾರಿಗೆ ಇರಿಟೇಷನ್ ಹೇಳಿ ಮಾಡಬೇಕಂದ್ರೆ ನನಗೆ ಫುಲ್ ಇರಿಟೇಷನ್. ತೀಡಬೇಕು, ಉಂಡೆಗಳು ಸುತ್ತಬೇಕು, ಅದನ್ನು ಸುಡಬೇಕಂದ್ರೆ ನಂಗೆ ಫುಲ್ ಇರಿಟೇಷನು. ಆದ್ರೇನು ಸುಬ್ಬುಗೆ ಇವ್ರಿಗೆಲ್ಲ ಚಪಾತಿ ಅಂದರೆ ಇಷ್ಟ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ನನಗೂ ಇಷ್ಟನೇ, ಡೈಟ್ಗೆಲ್ಲ ತುಂಬ ಒಳ್ಳೆಯದು. ಸರಿ ಅಂತೇಳಿ ಧನು ವೀಡಿಯೋ ತೆಗಿತಾರೆ ನೋಡಿ, ಹೆಂಗೆ ತೆಗಿತಾರೆ, ನೀಟಾಗಿ ತೆಗಿ ಅಂತ ಹೇಳಿದ್ರೆ ಹಿಂಗೆ ಹಿಂಗೆ ಇವ್ರದ್ದು ಇನ್ಸ್ಟಾಗ್ರಾಮ್ ಶಾರ್ಟ್ಸ್ ತೆಗ್ದಂಗೆ ತೆಗಿತಾ ಇದ್ದಾರೆ. ಓಕೆ, ಇನ್ನೇನು ಮಾಡೋಣ ಅಂತೇಳಿ ಇದನ್ನೇ ಇಡ್ತಿದ್ದೀನಿ. ನೆಕ್ಸ್ಟ್ ಇಲ್ಲಿ ಧನುನ್ ಬಿಟ್ಟಿದ್ದೀನಿ ಸುಡೋಕ್ಕೆ. ಯಾವಾಗ ಬಂದ್ರೇನು ಅವನೇ ಚಪಾತಿ ಸುಡೋದು. ನಾನು ತಿಳ್ಕೊಡ್ತಾ ಇರ್ತೀನಿ, ಅವ್ನು ಸುಡ್ತಾ ಇರ್ತಾನೆ. ಅದೇ ಹೇಳ್ಕೊಡ್ತಿದ್ದೀನಿ ನೀಟಾಗಿ ಹಿಂಗೆ ಸುಡಬೇಕು ಏನು ಅಂತೇಳ್ಬಿಟ್ಟು. ಬಾಯ್ಸ್ಗೆ, ಗಂಡು ಮಕ್ಕಳಿಗೆ ಕುಕ್ಕಿಂಗ್ ಕಲಿತ್ರೆ ತುಂಬ ಒಳ್ಳೆಯದು. ಅದಕ್ಕೆ ಆದಷ್ಟು ನಾನು ಕಲ್ತ್ಕೊಡೋಕ್ಕೆ ಟ್ರೈ ಮಾಡ್ತೀನಿ, ನೀವು ಕಲ್ತ್ಕೊಡಿ. It's very important. ಯಾಕಂದರೆ ಇವಾಗ ಸುಬ್ಬುಗೂ ಬರೋಲ್ಲ, ಏನು ಮಾಡ್ಬೇಕು, ನಮ್ಮ ಮೇಲೇ ಡಿಪೆಂಡ್ ಆಗ್ತಾರೆ. ಆ ಥರ ಡಿಪೆಂಡ್ ಆಗದಿರ ಅವ್ರ ಕುಕ್ ಅವರೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅವ್ರಿಗೆ ಹೆಂಗೆ ಬೇಕೋ ಅವ್ರ ಇಷ್ಟ ಬಂದಂಗೆ ಮಾಡ್ಕೊಂಡು ತಿನ್ಬೋದಲ್ವ. ಅದನ್ನು ನಂಗೆ ತುಂಬ ಇಷ್ಟ ಆಗುತ್ತೆ ಬಾಯ್ಸ್ ಕುಕ್ ಮಾಡೋದು. ಅದಕ್ಕೆ ಕಲ್ತ್ಕೊಡ್ತಿದ್ದೀನಿ, ಎಲ್ಲ ಕಲ್ತ್ಕೊಡ್ತೀನಿ ನಾನು. ನೆಕ್ಸ್ಟ್ ಇಲ್ಲಿ ಎಲ್ಲರಿಗೂ ಸುಟ್ವಿ, ಚಪಾತಿ ಸುಟ್ಕೊಂಡು ಇಲ್ಲಿ ಎಲ್ಲರೂ ಲೈನ್ಗೂ ಕುತ್ಕೊಂಡಿದ್ವಿ. ಎಲ್ಲರೂ ಎರಡೆರಡು ಚಪಾತಿ ಇಟ್ಕೊಂಡು, ನನಗಾಗಲಿಕ್ಕೆ ಬೇಡ ಅಂತ ಧನು ಅದು ತಿನ್ನಬೇಕು ಅಂತ ಮೋಕ್ಷಿತನ ಅವಳು ತಿಂದಾಗ ಅಳ್ತಾಳೆ, ಅದು ಮ್ಯಾಂಡೇಟರಿ ಇರೋದೆ. ಸರಿ ಅಂತ ಎಲ್ಲರಿಗೂ ಸೊಪ್ಪಲ್ಲಿ ಹಾಕಿದೆ. ನಾನು ಸ್ವಲ್ಪ ಸ್ವಲ್ಪ ಹಾಗಲಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಹಿ ಇದೆ. ಇದೇ ನಮ್ಮ video. Bye bye guys, thank you for.